Hi, welcome to my channel Allrounder M. ನಂದಿನಿ ಭಾಗ ಮೂವತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ಫ್ರೆಂಡನ್ನು ಮೀಟಾಗಿ ಬೇಗನೆ ಬರ್ತೀನಿ ತಗೋ ಎಂದು ಐದು ಸಾವಿರ ವಾಚ್ಮ್ಯಾನ್ ಕೈಯಲ್ಲಿ ಇಟ್ಟಳು. ಸರಿ ಅಮ್ಮನವರೇ ಅಂತ ಸಂತೋಷದಿಂದ ಹಣವನ್ನು ಪಾಕೆಟ್ನಲ್ಲಿ ಹಾಕಿಕೊಂಡು ಗೇಟ್ ತೆಗೆದನು ವಾಚ್ಮ್ಯಾನ್. ಬ್ಲ್ಯಾಕ್ ಕಲರ್ ಮೇಲೆ ಮಲ್ಟಿ ಕಲರ್ ರೋಸ್ ಫ್ಲವರ್ಸ್ಗಳಿದ್ದ skirt, pink colour short top ಹಾಕಿಕೊಂಡು ಓಪನ್ ಹೇರ್ ಬಿಟ್ಕೊಂಡು ಯಾವುದೇ ರೀತಿಯ ಮೇಕಪ್ ಇಲ್ಲದಿದ್ದರೂ ಬೀದಿ ಲೈಟಿನ ಬೆಳಕಿಗೆ ಹೊಳೆಯುತ್ತಿರುವ ಪ್ರಿಯಳನ್ನು ರೆಪ್ಪೆ ಆಡಿಸದೆ ನೋಡುತ್ತಿದ್ದಾನೆ ಶಶಿ. ನೋಡಿ ಸ್ವಲ್ಪ ದಿನಗಳೇ ಆದರೂ ಎಷ್ಟೋ ವರ್ಷಗಳ ಥರ ಅನಿಸುತ್ತಿದೆ. ಹೋಗಿ ಅವಳನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳಬೇಕು ಎನ್ನುವ ಆಸೆ ಇದ್ದರೂ ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ಹೊಳೆಯುತ್ತಿರುವ ಕಣ್ಣುಗಳಿಂದ ತುಟಿಗಳ ಮೇಲೆ ಮುಗುಳ್ನಗೆ ತುಂಬಿಕೊಂಡು ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದಾನೆ. ಶಶಿಯನ್ನು ನೋಡಿ ಪ್ರಿಯಾ ಮನಸ್ಸು ಸಂತೋಷದಲ್ಲಿ ತೇಲುತ್ತಿದ್ದರೂ ಮುಖ ಕೋಪವಾಗಿ ಇಟ್ಟು ಏನಕ್ಕೆ ಬಂದೆ ಎಂದಳು ಮುಂದಕ್ಕೆ ನಡೆಯುತ್ತಾ. ಹೇಳ್ತೀನಿ ತಡಿ ಪ್ರಿಯಾ ಎಂದನು ಹಿಂದೆಯೇ ನಡೆಯುತ್ತ. ಇಲ್ಲೇ ನಿಂತರೆ ನಮ್ಮ ಡ್ಯಾಡ್ಗೆ ಕಾಣಿಸುತ್ತೇವೆ, ಆಗ ನಿನ್ನನ್ನು ಮಟನ್ ಕೈಮಾ ಒಡೆದಂಗೆ ತುಕ್ಕು ತುಕ್ಕಾಗಿ ಒಡೆಯುತ್ತಾನೆ ಎಂದಳು ಆವೇಶದಿಂದ. ವಾಮ್ಮೋ ಬೇಡ ಬಿಡು, ನಡಿ ಮುಂದಕ್ಕೆ ಹೋಗೋಣ ಎಂದು ಫಾಸ್ಟಾಗಿ ಹೆಜ್ಜೆಗಳು ಹಾಕಿದರು. ಸ್ವಲ್ಪ ದೂರ ನಡೆದು ಈಗ ಹೇಳು ಏನಕ್ಕೆ ಬಂದೆ ಅಂತ ಕೇಳಿದಳು. ಹೇಳ್ತೀನಿ ಪ್ರಿಯಾ, ಎಲ್ಲಾದರೂ ಕುಳಿತುಕೊಂಡು ಮಾತಾಡೋಣ ಎಂದನು. ಪ್ರಿಯಾ ಗುರುಗುಟ್ಕೊಂಡು ಹಾಗೇ ನೋಡುತ್ತಿದ್ದರೆ ಪ್ಲೀಸ್ ಎಂದನು ದೀನವಾಗಿ. ಸರಿ ಬಾ ಎಂದು ಬೇಸರದಿಂದ ಮುಂದೆ ನಡೆದು ಬೀದಿಯ ಕೊನೆಯಲ್ಲಿದ್ದ ಪಾರ್ಕಿನೊಳಗಡೆ ಹೋದಳು. ಶಶಿ ಅವಳ ಹಿಂದೆಯೇ ಫಾಲೋ ಮಾಡಿದನು. ತುಂಬ ರಾತ್ರಿ ಆಗಿದ್ದರಿಂದ ಪಾರ್ಕಿನಲ್ಲಿ ಯಾರೂ ಇಲ್ಲ. ಅಲ್ಲಲ್ಲಿ ಲೈಟುಗಳಿಂದ ಹೊಳೆಯುತ್ತಿತ್ತು. ಸ್ವಲ್ಪ ಒಳಗಡೆ ಹೋದರು. ಅಲ್ಲಿ ಸ್ವಲ್ಪ ಕತ್ತಲೆ ಕತ್ತಲೆಯಾಗಿತ್ತು. ಅಲ್ಲಿ ಒಂದು ಟೇಬಲ್ ಮೇಲೆ ಕುಳಿತುಕೊಂಡು ಹೇಳು ಏನಕ್ಕೆ ಬಂದೆ ಎಂದಳು ಗಂಭೀರವಾಗಿ. ಶಶಿ ಅವಳ ಎದುರಿಗೆ ನಿಂತುಕೊಂಡು ನಗುತ್ತಾ ಹೆಣ್ಣು ನೋಡಲು ಬಂದೆ ಎಂದನು ಪ್ರಿಯಾಳ ಮುಖವನ್ನೇ ನೋಡುತ್ತಾ. ಪ್ರಿಯಾಗೆ ಕೋಪ ನೆತ್ತಿಗೇರಿ, ಅಯ್ಯೋ ನಿನ್ನ ಮತ್ತೆ ಹೆಣ್ಣು ನೋಡಲು ಬಂದ ಅಂತ ಹೇಳ್ತಿದೀಯೇನೋ ಅಂತ ಮನಸ್ಸಿನಲ್ಲಿ ಬೈದುಕೊಂಡು, ಹೆಣ್ಣು ನೋಡಲು ಆದರೆ ಅವಳ ಬಳಿ ಹೋಗ್ಬೇಕು, ನನ್ನ ಬಳಿ ಯಾಕೆ ಬಂದೆ ಎಂದಳು ಕೋಪದಿಂದ. ಅದು ಮತ್ತೆ ಹೇಳ್ತೀನಿ ಬಿಡು, ನನ್ನ ನಂಬರ್ ಯಾಕೆ ಬ್ಲಾಕ್ ಮಾಡಿದೆ ಎಂದು ಕೇಳಿದನು ನೇರವಾಗಿ ಅವಳನ್ನೇ ನೋಡುತ್ತಾ. ಪ್ರಿಯಾ ಚುರುಕಾಗಿ ನೋಡಿ, ಇದನ್ನು ಕೇಳುವುದಕ್ಕೇನಾ ನನ್ನನ್ನು ಬರಕ್ಕೆ ಹೇಳಿದ್ದು? ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ ಎಂದು ಟೇಬಲ್ ಮೇಲಿಂದ ಎದ್ದು ಹೋಗುತ್ತಿದ್ದಾಳೆ. ಓಯ್ ನಿಲ್ಲೇ, ನಾನು ಹೆಣ್ಣು ನೋಡಲು ಹೋದರೆ ನಿನಗೇನು ಪ್ರಾಬ್ಲಮ್ ಎಂದನು ಅವಳ ಹಿಂದೆಯೇ ನಡೆಯುತ್ತಾ. ಪ್ರಿಯಾ ಚುರುಕಾಗಿ ಹಿಂದಕ್ಕೆ ತಿರುಗಿ ಅವನ ಮೇಲೆ ಮೇಲಕ್ಕೆ ಬರುತ್ತಾ, ನನಗೇನು ಪ್ರಾಬ್ಲಮ್ಮಾ, ಯಾಕೆ ಇರೋದಿಲ್ವೋ ನೀನಂದ್ರೆ ನನಗೆ ಎಂದು ಅಷ್ಟಕ್ಕೆ ನಿಲ್ಲಿಸಿಬಿಟ್ಟಳು. ಹಾ, ನಾನಂದ್ರೆ ನಿನಗೆ ಹೇಳೇ ಎಂದನು ಅವಳ ಹತ್ತಿರಕ್ಕೆ ಜರುಗಿ. ಪ್ರಿಯಾ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಿ, ಏನೂ ಇಲ್ಲ ಬೇರೆ ಹುಡುಗಿಯನ್ನ ನೋಡಕ್ಕೆ ಹೋಗಲು ರೆಡಿಯಾಗಿದ್ದೀಯಲ್ಲ, ಹೋಗು ಇಲ್ಲಿಂದ ಎಂದಳು ಕೋಪದಿಂದ. ಹುಡುಗಿ ಇಲ್ಲೇ ಇದ್ದರೆ ಎಲ್ಲಿಗೆ ಹೋಗೋದು ಎಂದನು ಅವಳನ್ನೇ ಓರೆಯಾಗಿ ನೋಡುತ್ತಾ. ಇಲ್ಲಿ ಅಂದ್ರೆ ಮುಂಬೈಯಲ್ಲ ಎಂದಳು ಉರಿದುಕೊಳ್ಳುತ್ತಾ ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು. ಹಾ, ಮುಂಬೈಯಲ್ಲೇ, ಈ ಪಾರ್ಕಿನಲ್ಲೇ ಎಂದನು ಶಶಿ ಅವಳನ್ನೇ ದಿಟ್ಟಿಸಿ ನೋಡುತ್ತಾ. ಏನೋ ಅರ್ಥವಾದಂತೆ ಪ್ರಿಯಾ ಮುಖದಲ್ಲಿ ಭಾವನೆಗಳು ಬದಲಾಗುತ್ತಿವೆ. ಅವನ ನೋಟವು ಅವಳಿಗೆ ಚುಚ್ಚಿಕೊಳ್ಳುತ್ತಿದ್ದರೆ, ಈ ಪಾರ್ಕಿನಲ್ಲ ಯಾರು ಎಂದಳು ಮೆಲ್ಲಗೆ. ಅವಳ ಮುಖದಲ್ಲಿ ಆಶ್ಚರ್ಯ ನಾಚಿಕೆ ತಾಂಡವಾಡುತ್ತಿದೆ. ತುಟಿಗಳು ಸಣ್ಣದಾಗಿ ಬಿಗಿದುಕೊಂಡಿವೆ. ನನ್ನ ಎದುರಿಗೆ ಇರುವ ಈ ದೇವತೆಯನ್ನು ನೋಡುವುದಕ್ಕೇನೆ ಅಲ್ಲಿಂದ ಬಂದಿದ್ದು ಎಂದು ಹೇಳಿದ ತಕ್ಷಣ ಆಶ್ಚರ್ಯ ಆನಂದದಿಂದ ಅವಳ ಬಾಯಿಂದ ಮಾತು ಹೊರಬರಲಾರದೆ ಹಾಗೇ ಬೊಂಬೆ ಥರ ಇದ್ದು ಬಿಟ್ಟಳು. ಇಬ್ಬರು ಕೆಲವು ಕ್ಷಣಗಳ ಕಾಲ ಒಬ್ಬರ ಕಣ್ಣಲ್ಲಿ ಒಬ್ಬರು ನೋಡುತ್ತಾ ಇದ್ದು ಬಿಟ್ಟರು. ಶಶಿ ಮೆಲ್ಲಗೆ ಹೆಜ್ಜೆಗಳು ಮುಂದಕ್ಕೆ ಹಾಕಿ ಅವಳ ಕೈಗಳನ್ನು ಹಿಡಿದುಕೊಂಡನು. ಪ್ರಿಯಾ ಹಾಗೇ ಶಾಕಾಗಿ ನೋಡುತ್ತಿದ್ದರೆ, I love you ಎಂದನು ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ. ಪ್ರಿಯಾ ಮುಖ ಸಂತೋಷದಿಂದ ಹರಳಿ ಅವಳ ಕಣ್ಣುಗಳು ನಂಬಲಾಗದಂತೆ ನೋಡಿದವು ಅವನ ಕಡೆ. ಶಶಿ ಪ್ರೀತಿಯಿಂದ ನೋಡುತ್ತಿದ್ದರೆ ಅವನ ನೋಟವನ್ನು ತಡೆದುಕೊಳ್ಳಲಾಗದೆ ಕಣ್ಣು ತಿರುಗಿಸಿದಳು. ಅಷ್ಟರಲ್ಲೇ ಎಚ್ಚೆತ್ತು ಕೋಪ ನಟಿಸುತ್ತಾ, ಮತ್ತೆ ನನ್ನ ಜೊತೆ ಯಾಕೆ ಹಾಗೆ ಹೇಳಿದ್ರಿ ಎಂದಳು. ಅಂದರೆ ಆ ರೀತಿ ಹೇಳಿದ್ರೆ ನೀನು ನಿನ್ನ ಮನಸ್ಸಿನಲ್ಲಿರುವ ಮಾತು ಹೇಳ್ತೀಯೇನೋ ಅಂತ ಅಂದ್ಕೊಂಡೆ ಎಂದು ಹೇಳುತ್ತಿರುವಾಗಲೇ ಪ್ರಿಯಾ ಕೋಪ, ಉಕ್ರೋಶ, ದುಃಖ ಎಲ್ಲ ಮಿಕ್ಸ್ ಆಗಿದ ಕಾಳಿ ಮಾತಾ ಥರ ನೋಡುತ್ತಾ, ಇಡಿಯಟ್, ಈ ಎರಡೂ ದಿನಗಳು ಎಷ್ಟು ಹುಚ್ಚಳಾದೆ ಗೊತ್ತಾ ನಿನಗೆ ಎಂದು ಅವನ ತಲೆಯ ಮೇಲೆ ಪಟ ಪಟ ಎಂದು ಒಡೆಯುತ್ತಿದ್ದರೆ ಕೈಗಳು ಅಡ್ಡ ಇಟ್ಕೊಂಡು, ಏಯ್ ನಿಲ್ಲೇ, ನೋವಾಗುತ್ತೆ ಕಣೆ ಎಂದು ಅವಳಿಗೆ ಸಿಗದೆ ಓಡಿದನು. ಸ್ಕರ್ಟನ್ನು ಎರಡೂ ಕೈಗಳಿಂದ ಮೇಲಕ್ಕೆ ಹಿಡಿದುಕೊಂಡು, ನಿಲ್ಲೋ, ಇವತ್ತು ನನ್ನ ಕೈಯಲ್ಲಿ ಆಗೋದೆ ಕಣೋ ಎಂದು ಅವನ ಹಿಂದೆ ಓಡಿದಳು. ಶಶಿ ಆಯಾಸದಿಂದ ಸ್ವಲ್ಪ ಹೊತ್ತು ಹಸಿ ಹುಲ್ಲಿನ ಮೇಲೆ ಕುಳಿತುಕೊಂಡು, ಇನ್ನು ನನ್ನಿಂದ ಆಗಲ್ಲ ಕಣೆ ಎಂದು ಹೇಳುತ್ತಿರುವಾಗ ಪ್ರಿಯ ಹತ್ತಿರಕ್ಕೆ ಬಂದು ಒಡೆಯಲು ಹೋಗುವಷ್ಟರಲ್ಲಿ ಅವಳ ಕೈಯನ್ನು ಹಿಡಿದುಕೊಂಡು ಮೇಲಕ್ಕೆ ಎಳೆದುಕೊಂಡನು. ಲೋ ಬಿಡೋ ಎಂದು ಪ್ರಿಯಾ ಎದ್ದೇಳಲು ಪ್ರಯತ್ನಿಸುತ್ತಿದ್ದರೆ ಅವಳ ಸೊಂಟದ ಸುತ್ತ ಕೈಗಳನ್ನು ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡನು. ಏನಕ್ಕೆ ಇಷ್ಟೊಂದು ಕೋಪ ನಿನಗೆ? ಯಾವಾಗಲೂ ನಮ್ಮ ಹುಡುಗರೇ ಪ್ರಪೋಸ್ ಮಾಡಬೇಕಾ? ನಿನ್ನಿಂದ ಪ್ರಪೋಸ್ ಮಾಡಿಸಿಕೊಂಡು ಆ ಥ್ರಿಲ್ಲನ್ನು ಎಂಜಾಯ್ ಮಾಡಬೇಕು ಅಂತ ಅಂದುಕೊಂಡೆ. ಆದರೆ ನೀನು ಫುಲ್ ಎಲ್ಲ ಬ್ಲಾಕ್ ಮಾಡಿ ಚುಕ್ಕೆಗಳು ತೋರಿಸಿದೆ ಎಂದನು ಅಳುಮುಖ ಇಟ್ಕೊಂಡು.
ನೀನು ಮಾಡಿದ ಕೆಲಸಕ್ಕೆ ಬ್ಲಾಕ್ ಅಲ್ಲ ಸಾಯ್ಸಾಕಿ ಬಿಡಬೇಕು ಎಂದಳು ಗುರುಗುಟ್ಕೊಂಡು. ಹಬ್ಬ, ಸಾರಿ ಕಣೆ, ನೀನು ಎಷ್ಟು ಫೀಲ್ ಆದೋ ಅದಕ್ಕಿಂತ ನೂರು ಪಟ್ಟು ಜಾಸ್ತಿ ನಾನು ಫೀಲಾದೆ ಕಣೆ. ಎರಡು ದಿನಗಳು ಎರಡು ಯುಗಗಳ ಥರ ಕಳೆಯಿತು. ಇನ್ನ ಇರಲಾರದೆ ನಿನಗೋಸ್ಕರ ಬಂದ್ಬಿಟ್ಟೆ ಎಂದನು. ಪ್ರಿಯಾ ನಾಚಿಕೆಯಿಂದ ತಲೆ ಬಗ್ಗಿಸಿಕೊಂಡಳು. ಅವಳ ಮುಖ ನೋಡಿ, ಅಮ್ಮಯ್ಯ ಇಷ್ಟೊತ್ತಿಗೆ ಕೂಲಾದ ಎಂದನು ಅವಳನ್ನ ಇನ್ನೂ ಹತ್ತಿರಕ್ಕೆ ಎಳೆದುಕೊಳ್ಳುತ್ತ. ಲೋ, ಏನ್ ಮಾಡ್ತಿದೀಯೋ ಬಿಡು ಎಂದಳು ಚಿರುಕೋಪದಿಂದ. ನಾನು ಹೇಳಿದ್ದಕ್ಕೆ ನೀನು ಇನ್ನೂ ಸಮಾಧಾನನೇ ಹೇಳಲಿಲ್ಲ ಎಂದನು ಅವಳನ್ನೇ ನೋಡುತ್ತ. ಏನು ಹೇಳ್ದೆ ನೀನು ಎಂದಳು ನಗುವನ್ನು ತಡೆದುಕೊಳ್ಳುತ್ತ. ಹೇಯ್ ಕಳ್ಳಿ, ಯಾಕೆ ನನ್ನ ಜೊತೆ ಇಷ್ಟೊಂದು ಆಟ ಆಡ್ತೀಯಾ? ಮೊದಲೇ ನನ್ನ ಹೊಟ್ಟೆಯಲ್ಲಿ ಇಲಿಗಳು ಓಡಾಡುತ್ತಿವೆ ಎಂದನು ಅಳುಮುಖ ಇಟ್ಕೊಂಡು. ನಾನು ಸರಿಯಾಗಿ ಕೇಳಿಸಿಕೊಳ್ಳಲಿಲ್ಲ, ಮತ್ತೊಂದು ಸರಿ ಹೇಳು ಎಂದಳು ನಗುತ್ತ. ನಗುತ್ತಾ ಮುದ್ದಾಗಿ ಕಾಣುತ್ತಿರುವ ಅವಳ ಮುಖವನ್ನು ಪ್ರೀತಿಯಿಂದ ನೋಡುತ್ತಾ ಅವಳ ಕಿವಿಗಳ ಬಳಿ ತುಟಿಗಳನ್ನು ಹಾನಿಸಿ I love you ಎಂದನು ಮತ್ತಾಗಿ. ಪ್ರಿಯಾ ಮೈಯೆಲ್ಲ ಪುಳಕಿತವಾಗಿ ಲವ್ you two ಎಂದು ಸಂತೋಷವಾಗಿ ಅವನನ್ನು ಹಗ್ ಮಾಡಿಕೊಂಡಳು. ಇಬ್ಬರೂ ಸ್ವಲ್ಪ ಹೊತ್ತು ಮೊದಲ ಪ್ರೀತಿಯಲ್ಲಿರುವ ಅದ್ಭುತವಾದ ಫೀಲಿಂಗ್ಸನ್ನು ಆಸ್ವಾದಿಸುತ್ತಾ ಇದ್ದು ಬಿಟ್ಟರು. ಸ್ವಲ್ಪ ಹೊತ್ತಿಗೆ ಅವನಿಂದ ಬಿಡಿಸಿಕೊಂಡು ಎದ್ದು ನಾಚಿಕೆ ಬೀಳುತ್ತಾ ನಿಂತುಕೊಂಡಳು ಪ್ರಿಯಾ. ನೀನು ಈ ರೀತಿ ನಾಚಿಕೆ ಪಡುತ್ತಿದ್ದರೆ ಎಷ್ಟು ಮುದ್ದಾಗಿ ಕಾಣುತ್ತಿದ್ದೀಯ ಗೊತ್ತಾ ಎಂದನು ಓರೆಯಾಗಿ ನೋಡುತ್ತಾ. ಅವನ ಕೆನ್ನೆಗಳನ್ನು ಹಿಡಿದುಕೊಂಡು ನೋಡಿದ್ದು ಸಾಕು, ನಡಿ, ನಾನು ಮನೆಯಲ್ಲಿ ಇಲ್ಲ ಅಂತ ನಮ್ಮ ಮನೆಯವರಿಗೆ ಗೊತ್ತಾದರೆ ನಮ್ಮಿಬ್ಬರ ಲವ್ ಸ್ಟೋರಿಗೆ ಇವತ್ತೇ ಮುಕ್ತಾಯ ಕಾರ್ಡ್ ಕೊಡುತ್ತಾರೆ ಎಂದಳು. ಓಕೆ ಬಂಗಾರ, ನಡಿ ಎಂದು ಒಬ್ಬರ ಕೈಯನ್ನು ಮತ್ತೊಬ್ಬರು ಹಿಡಿದುಕೊಂಡು ಮುಂದಕ್ಕೆ ನಡೆದರು. ಬಾಯ್ ಪ್ರಿಯಾ, ಹೋಟೆಲ್ಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ ಎಂದನು. ಸರಿ, ಹೋಗಿ ಬೇಗ ಡಿನ್ನರ್ ಮಾಡು, ಬಾಯ್ ಎಂದು ಹೊರಡುತ್ತಿದ್ದರೆ ಅವಳ ಕೈ ಹಿಡಿದುಕೊಂಡು ಹಿಂದಕ್ಕೆ ಎಳೆದನು. ಪ್ರಿಯಾ ಹಾಗೇ ನೋಡುತ್ತಿದ್ದರೆ ಬಿಡಬೇಕಂತ ಇಲ್ವೇ ಎಂದನು ಅವಳ ಕೈಯನ್ನು ಅವನ ಹೃದಯಕ್ಕೆ ಹಾನಿಸಿಕೊಂಡು. ಹೀಗೆ ಹಿಡಿದುಕೋ, ನನಗೆ ಪ್ರಾಬ್ಲಮ್ ಇಲ್ಲ. ನಮ್ಮ ಡ್ಯಾಡಿ ಬಂದರೆ ನಿನಗೆ ಬ್ಯಾಂಡ್ ಬಾಜಾ ಆಗುತ್ತೆ. ನಾನಂದರೆ ಡ್ಯಾಡಿಗೆ ತುಂಬ ಪ್ರೀತಿ, ಆದ್ದರಿಂದ ನನ್ನನ್ನು ಏನೂ ಅನ್ನುವುದಿಲ್ಲ ಎಂದಳು ನಗುತ್ತ. ಟಕ್ಕೆಂದು ಅವಳ ಕೈಯನ್ನು ಬಿಟ್ಬಿಟ್ಟನು ಶಶಿ. ರಾಕ್ಷಸಿ ಎಂದು ಚಿರುಕೋಪದಿಂದ ನೋಡಿ ಲವ್ you miss you ಎಂದು ಅವಳ ಕೈಗೆ ಮುತ್ತಿಟ್ಟುಕೊಂಡು ಅಲ್ಲಿಂದ ಹೋಗಲಾರದೆ ಹಿಂದಕ್ಕೆ ತಿರುಗಿ ನೋಡುತ್ತಾ ಹೊರಟು ಹೋದನು. ಶಶಿ ಹೊರಡುವ ತನಕ ಅಲ್ಲೇ ನಿಂತು ನೋಡಿ ಸಂತೋಷದಿಂದ ಮುಖ ಹರಳುತ್ತಾ ಚಂಗ್ ಚಂಗ್ ಅಂತ ಹೆಗರಿಕೊಂಡು ಒಳಗೆ ಹೋದಳು ಪ್ರಿಯ. ನಿವೇದಿತಾ, ರಿಮೈನಿಂಗ್ ವರ್ಕ್ ನಾಳೆ ಪೂರ್ತಿ ಮಾಡಬಹುದು, ನಿನಗೆ ಈಗಾಗಲೇ ತುಂಬ ಟೈಮ್ ಆಗಿದೆ ಎಂದನು ರಾಜೇಶ್ ಟೈಮ್ ನೋಡುತ್ತಾ.
ಹಾಂ ಓಕೆ ಸರ್ ಎಂದು ಎದ್ದು ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳುತ್ತಿದ್ದಾಳೆ. ರಾಜೇಶ್ ಅವನ ಬ್ಯಾಗ್ನಿಂದ ಒಂದು ಗಿಫ್ಟ್ ಪ್ಯಾಕ್ ತೆಗೆದು ನಿವೇದಿತಾ ನೋಡದ ಹಾಗೆ ಪ್ರದೀಪ್ ಕೈಯಲ್ಲಿ ಇಟ್ಟನು. ಲೋ, ಏನೋ ಇದು ಎಂದು ಪ್ರದೀಪ್ ಕೇಳುವಷ್ಟರಲ್ಲೇ, ಲೋ ಪ್ರದೀಪ್, ನಿವೇದಿತಳಿಗೋಸ್ಕರ ಗಿಫ್ಟ್ ತರಿಸಿ ನಿನ್ನ ಕೈಯಾರೆ ಕೊಡದೆ ನನಗೆ ಕೊಡಲು ಹೇಳ್ತಿದೆಯೇನೋ ಎಂದನು ಗಟ್ಟಿಯಾಗಿ. ನಿವೇದಿತಾ ಹಿಂದೆ ತಿರುಗಿ ನೋಡಿದಳು. ಪ್ರದೀಪ್ ಅಯೋಮಯವಾಗಿ ರಾಜೇಶ್ ಕಡೆ ನೋಡಿ, ಲೋ ಏನು ಮಾತನಾಡ್ತಿದೆಯೋ, ನಾನು ಗಿಫ್ಟ್ ಕೊಡುವುದೇನು ಎಂದು ರಾಜೇಶ್ಗೆ ಮಾತ್ರ ಕೇಳಿಸೋ ಥರ ಗೊಣಗಿದನು. ನಿವೇದಿತಳಿಗೆ ಏನೂ ಅರ್ಥವಾಗದೆ ಹಾಗೆಯೇ ನೋಡುತ್ತಿದ್ದರೆ, ಲೋ ನಾಚಿಕೆ ಬೀಳ್ತೀಯೇನೋ ಕೊಡು ಎಂದು ಪ್ರದೀಪ್ಗೆ ಏನೂ ಅರ್ಥ ಆಗದವನಂತೆ ನೋಡುತ್ತಿರುವಾಗಲೇ, ತೆಗೆದುಕೋ ನಿವೇದಿತಾ ಎಂದು ಗಿಫ್ಟ್ ಹಿಡಿದುಕೊಂಡ ಪ್ರದೀಪ್ ಕೈಯನ್ನ ಹಿಡಿದುಕೊಂಡು ನಿವೇದಿತಳ ಮುಂದೆ ಇಟ್ಟನು ರಾಜೇಶ್. ನಿವೇದಿತಾ ನಾಚಿಕೆ ಪಡುತ್ತಾ ನೋಡುತ್ತಿದ್ದರೆ, ಬೇಗ ತೆಗೆದುಕೋ, ಅವನಿಗೆ ಕೈ ನೋವಾಗುತ್ತದೆ ಎಂದನು. ನಿವೇದಿತಾ ಗಿಫ್ಟ್ ತೆಗೆದುಕೊಂಡು thank you sir ಎಂದು ಸಣ್ಣಗೆ ನಗುತ್ತಾ ಹೊರಟು ಹೋದಳು. ಲೋ ಏನೋ ಇದು ಎಂದು ಪ್ರದೀಪ್ ರಾಜೇಶ್ನ ಕಡೆ ಕೋಪದಿಂದ ನೋಡುವಷ್ಟರಲ್ಲಿ, ಮತ್ತೆ ಬರ್ತೀನಿ ಕಣೋ ಎಂದು ಹೊರಗಡೆ ಹೊರಟು ಹೋದನು ರಾಜೇಶ್. ಇವನು ನನ್ನ ಪ್ರಮೇಯ ಏನೂ ಇಲ್ಲದೆ ನನ್ನ ಜೀವನದಲ್ಲಿ ಏನೇನೋ ಮಾಡುತ್ತಿದ್ದಾನೆ ಎಂದು ತಲೆ ಹಿಡಿದುಕೊಂಡನು ಪ್ರದೀಪ್. ನಿವೇದಿತಾಳ ಹಿಂದೆಯೇ ಬಂದು, ಹೋಗಿದ ತಕ್ಷಣ ಗಿಫ್ಟ್ ಓಪನ್ ಮಾಡು, ನಿನಗೋಸ್ಕರನೇ ಸ್ಪೆಷಲ್ಲಾಗಿ ತರಿಸಿದ್ದಾನೆ ಎಂದನು. ಓಕೆ ಸರ್ ಎಂದಳು ನಿವೇದಿತಾ ಮೆಲ್ಲಗೆ. ಡ್ರೈವರ್, ಮೇಡಮ್ನನ್ನು ಡ್ರಾಪ್ ಮಾಡಿ ಬಾ ಎಂದು ಹೇಳಿದ ತಕ್ಷಣ ಓಕೆ ಸರ್ ಎಂದು ಕಾರ್ ಸ್ಟಾರ್ಟ್ ಮಾಡಿದನು. ನಿವೇದಿತಾ, ಹೋದ್ಮೇಲೆ ಮೆಸೇಜ್ ಮಾಡು, ಬಾಯ್ ಎಂದನು ನಗುತ್ತ. ಓಕೆ ಸರ್ ಬಾಯ್ ಎಂದು ಕಾರಿನಲ್ಲಿ ಹೊರಟು ಹೋದಳು. ಅಮ್ಮಯ್ಯ, ಒಂದು ಕೆಲಸ ಮುಗ್ದೋಯ್ತು. ಲೋ ರಾಜೇಶ್, ನಿನ್ನ ಬ್ರೈನಲ್ಲಿ ಇಷ್ಟೊಂದು ಒಳ್ಳೆ ಒಳ್ಳೆ ಐಡಿಯಾಗಳು ಹೇಗೆ ಬಂದವು ಕಣೋ ಎಂದು ಕಾಲರ್ ಹೆಗರಾಕುತ್ತಾ ಸಿಳ್ಳೆ ಹಾಕುತ್ತಾ ಒಳಗಡೆಗೆ ಬರುವಷ್ಟರಲ್ಲಿ ತನ್ನನ್ನು ಸಾಯಿಸುವ ಥರ ನೋಡುತ್ತಿದ್ದಾನೆ ಪ್ರದೀಪ್. ಇವನಿಗೆ ಒಳಗಡೆ ಚೆನ್ನಾಗಿ ಸುಡ್ತಾ ಇದ್ದಂಗಿದೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಇಹಿಹಿಹಿ ಎಂದು ಪ್ರದೀಪ್ಗೆ ಒಂದು ನಗು ಬಿಸಾಕಿದನು ರಾಜೇಶ್. ಲೋ ಈಡಿಯಟ್, ಏನ್ ಪ್ಲಾನ್ ಮಾಡ್ತಿದೀಯೋ ನೀನು? ನಾನು ಆ ಹುಡುಗಿಗೆ ಗಿಫ್ಟ್ ಕೊಡುವುದೇನು, ಏನಿಟ್ಟಿದೆಯೋ ಅದರಲ್ಲಿ ಎಂದು ಕೇಳಿದನು ಕೋಪವಾಗಿ ನೋಡುತ್ತಾ. ಸರ್ಪ್ರೈಸ್, ನಾಳೆಯ ತನಕ ವೆಯ್ಟ್ ಮಾಡೋ ಎಂದನು. ನಿನ್ನ ಎಂದು ರಾಜೇಶ್ ಕೈಯನ್ನ ಹಿಡಿದುಕೊಳ್ಳುವಷ್ಟರಲ್ಲೇ ನಗುತ್ತಾ ತಪ್ಪಿಸಿಕೊಂಡು ಚೇರಿನಲ್ಲಿ ಕುಳಿತುಕೊಂಡನು. ಬ್ರೋಕರ್ ಥರ ತಯಾರಾಗಿದೆಯಲ್ಲೋ ಎಂದು ಪ್ರದೀಪ್ ಹೇಳುವಷ್ಟರಲ್ಲಿ, ನಿನ್ನಂತೋರ್ನ ದಾರಿಯಲ್ಲಿ ಹಿಡಬೇಕಾದ್ರೆ ಬ್ರೋಕರ್ ವೇಷವೇನೋ ಭಿಕ್ಷುಕನ ವೇಷನಾದರೂ ನಾಚಿಕೆ ಇಲ್ಲದೆ ಹಾಕುತ್ತೇನೆ ಎಂದು ರಾಜೇಶ್ ಹೇಳುವಷ್ಟರಲ್ಲಿ, ನಿನ್ನ ಜೊತೆ ಮಾತನಾಡುವುದು ವೇಸ್ಟ್ ಎಂದು ಬೇಸರದಿಂದ ಮುಖ ತಿರುಗಿಸಿಕೊಂಡನು ಪ್ರದೀಪ್. ಸರಿ ಸರಿ ಬಿಡು ದಿನ ನಿಮ್ಮ ನಿವೇದಿತ ಮುಖ ನೋಡಿ ನಮ್ಮ ಮುಖಗಳು ಬೋರ್ ಹೊಡೆದಂಗಿವೆ, ಅದಕ್ಕೆ ಮುಖ ತಿರುಗಿಸಿಕೊಳ್ಳುತ್ತಿದ್ದೀಯಾ ಅಷ್ಟೇ ಬಿಡು, ಏನ್ ಮಾಡೋಕ್ಕಾಗುತ್ತೆ ಎಂದನು ನಾಟಕೀಯವಾಗಿ. ಪ್ರದೀಪ್ ವಿಚಿತ್ರವಾಗಿ ನೋಡಿ, ಹುಚ್ಚೇನಾದರೂ ಹಿಡಿದಿದೆಯೇನೋ ನಿನಗೆ, ಈ ರೀತಿ ಬಿಹೇವ್ ಮಾಡ್ತಿದೀಯಾ ಎಂದನು. ಹೌದು, ನಿನ್ನನ್ನ ಒಳ್ಳೆಯವನನ್ನಾಗಿ ಬದಲಾಯಿಸುವ ಕ್ರಮದಲ್ಲಿ ನಾನು ಹುಚ್ಚನಾಗುವ ಥರ ಇದ್ದೀನಿ. ಜೀವನದಲ್ಲಿ ಇನ್ನೂ ಏನೂ ಅನುಭವಿಸಲೇ ಇಲ್ಲ ಎಂದನು ನೀರಸದಿಂದ ನಿಟ್ಟುಸಿರು ಬಿಡುತ್ತ. ನಿನಗೊಂದು ದೊಡ್ಡ ನಮಸ್ಕಾರ ಕಣ, ನಾನಿನ್ನ ಮಲಗುತ್ತೇನೆ, ಮಲಗಿಸು ಎಂದನು. ರಾಜೇಶ್ ಮಲಗಿಸುತ್ತಾ, ನಿವೇದಿತಳನ್ನು ಮದುವೆ ಆದ್ರೆ ಹಗಲು ರಾತ್ರಿ ನಿನ್ನ ಜೊತೆಯಲ್ಲೇ ಇದ್ದು ನಿನ್ನನ್ನು ಹುಷಾರಾಗಿ ನೋಡಿಕೊಳ್ಳುತ್ತಾಳಲ್ವಾ ಎಂದು ಹೇಳುವಷ್ಟರಲ್ಲಿ ಪ್ರದೀಪ್ ಕೋಪದಿಂದ ರಾಜೇಶ್ ಕಾಲರ್ ಹಿಡಿದುಕೊಂಡನು. ಸಾರಿ ಸಾರಿ ಬಿಡಲು ಎಂದು ಕಾಲರ್ ಬಿಡಿಸಿಕೊಂಡು ಬೆಡ್ಶೀಟ್ ಹೊದಿಸಿ ಮಲಗಿಸಿದನು. ಕಣ್ಮುಚ್ಚಿಕೊಂಡ ಪ್ರದೀಪ್ ಕಡೆ ನೋಡಿ ನಕ್ಕು ಅವನ ಪಕ್ಕದಲ್ಲಿಯೇ ಮಲಗಿಕೊಂಡನು ರಾಜೇಶ್. ರೂಮಿಗೆ ಬಂದ ತಕ್ಷಣ ಬ್ಯಾಗನ್ನ ಬೆಡ್ ಮೇಲೆ ಬಿಸಾಕಿ, ಸರ್ ಏನು ಗಿಫ್ಟ್ ಕೊಟ್ಟಿರ್ತಾರೆ ಎಂದು ಸಂತೋಷದಿಂದ ಗಿಫ್ಟ್ ಪ್ಯಾಕ್ ಓಪನ್ ಮಾಡಿದ ನಿವೇದಿತಾ ಅದರಲ್ಲಿ ಇರುವುದನ್ನು ನೋಡಿ ಅವಳ ಮುಖ ಸಾವಿರ ವೋಲ್ಟುಗಳ ಬಲ್ಪಿನ ಥರ ಹೊಳೆಯುತ್ತಿದೆ. ತನ್ನ ಫೇವ್ರೇಟ್ ಕಲರ್ ರೆಡ್ ಸ್ಯಾರಿ ಅದನ್ನ ಕೈಗೆ ತೆಗೆದುಕೊಂಡು, ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಎಂದು ಮೆಚ್ಚಿಕೊಳ್ಳುತ್ತಾ ನೋಡಿ ಪಕ್ಕಕ್ಕಿಟ್ಟು ಬ್ಯಾಂಗಲ್ಸ್ ಬಾಕ್ಸ್ ಓಪನ್ ಮಾಡಿದಳು. ರೆಡ್ ಕಲರ್ ಬಳೆಗಳ ಜೊತೆಗೆ simple silver colour neck chain, long ear rings ಇದ್ದಾವೆ. ಅವುಗಳನ್ನು ಪ್ರೀತಿಯಿಂದ ಕೈಯಲ್ಲಿ ಮುಟ್ಟುತ್ತಾ ಇನ್ನೊಂದು ಬಾಕ್ಸ್ ಓಪನ್ ಮಾಡಿದಳು. ಅದನ್ನು ಓಪನ್ ಮಾಡಿದ ನಿವೇದಿತಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಕುಂಕುಮದಿಂದ ತುಂಬಿಕೊಂಡಿದ್ದ ಕುಂಕುಮದ ಭರಣಿ ಇದೆ. ಅದನ್ನು ನೋಡುತ್ತಾ ಹೆಣ್ಣು ಮಗುವಿಗೆ ಸಿಂಧೂರ ಬಳೆಗಳು ಎಷ್ಟೋ ಪ್ರತ್ಯೇಕವಾದವುಗಳು. ಅವು ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ ಅಂದರೆ ನನ್ನನ್ನು ಅವರ ವೈಫಾಗಿ ಬಯಸುತ್ತಿದ್ದಾರೆ ಅಂತ ಅಲ್ವಾ? ಆ ರೀತಿ ಅಂದುಕೊಳ್ಳುತ್ತಿದ್ದಂಗೆ ಅವಳ ಮನಸ್ಸೆಲ್ಲ ಸಂತೋಷದಿಂದ ತುಂಬಿ ಹೋಯಿತು. ಅವನ್ನೆಲ್ಲ ಕೈಯಲ್ಲಿ ಹಿಡಿದುಕೊಂಡು ತನ್ನ ಎದೆಗೆ ಅದುಮಿಕೊಂಡು ಪ್ರದೀಪ್ ರೂಪವನ್ನು ನೆನಪಿಸಿಕೊಂಡು ಎಷ್ಟೋ ಎಮೋಷನಲ್ ಆದಳು ನಿವೇದಿತಾ. ಗೌತಮ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು ಶಶಿ. ನಾನೇ ಮಾಡೋಣ ಅಂತ ಅಂದುಕೊಂಡೆ ಕಣೋ, ಮತ್ತೆ ಡಿಸ್ಟರ್ಬ್ ಮಾಡಿದೆ ಅಂತ ಅಕ್ಷತ ಕಾಳು ಹಾಕ್ತೀಯೇನೋ ಅಂತ ಭಯ ಬಿದ್ದು ಮಾಡಲಿಲ್ಲ ಎಂದನು. ಗೌತಮ್ ನಕ್ಕು, ಈಗ ತಾನೇ ಆಫೀಸ್ನಿಂದ ಮನೆಗೆ ಹೋಗ್ತಿದ್ದೀನಿ ಕಣೋ, ಇನ್ನೂ ಕಾರಿನಲ್ಲೇ ಇದ್ದೀನಿ, ನೀನು ಹೋದ ಕೆಲಸ ಏನಾಯ್ತು ಎಂದನು. ಶಶಿ ನಾಚಿಕೆ ಪಡುತ್ತಾ ಏನೂ ಮಾತನಾಡದೆ ಇದ್ದಿದ್ದರಿಂದ, ಲೋ ಹೆಣ್ಣು ಮಗುವಿನ ಥರ ನಾಚಿಕೆ ಪಡ್ತಿದೀಯಾ ಏನು, ಗ್ಯಾಪ್ ಕೊಟ್ಟೆ ಎಂದನು ನಗುತ್ತಾ. ನೋಡಿದಂಗೆ ಎಲ್ಲ ಗೊತ್ತಾಗುತ್ತೆ ಇವನಿಗೆ ಎಂದು ಗೊಣಗಿಕೊಳ್ಳುತ್ತಾ, ಮೀಟಾದೆ ಕಣೋ ನಿನ್ನ ತಂಗಿಯನ್ನ ಎಂದನು. ಅಷ್ಟೇನಾ ಎಂದು ಹಾಸ್ಯ ಮಾಡಿದನು ಗೌತಮ್. ಅಂದ್ರೆ ಪ್ರಪೋಸ್ ಸಹ ಮಾಡಿದೆ. ಆಹಾ, ಮತ್ತೆ ಮತ್ತೆ ಅಂದ್ರೆ ಅವಳು ನನ್ನ ಲವ್ವನ್ನ ಅಕ್ಸೆಪ್ಟ್ ಮಾಡಿದಳು ಎಂದನು ನಾಚಿಕೆ ಪಡುತ್ತಾ.
ಅದಕ್ಕೇನಾ ಅಷ್ಟೊಂದು ಖುಷಿ? ಮತ್ತೆ ಇನ್ನೇನು, ನೀನು ಹೋದ ಕೆಲಸ ವರ್ಕೌಟ್ ಆಗಿದೆ ಅಲ್ವಾ? ನಾಳೆ ರಿಟರ್ನ್ ಆಗು ಎಂದು ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಗಂಭೀರವಾಗಿ ಹೇಳಿದನು ಗೌತಮ್. ತಕ್ಷಣವೇ ಶಶಿ ಮುಖ ಬಾಡೋಗಿತು. ಲೋ, ಇದು ತುಂಬ ಅನ್ಯಾಯ ಕಣೋ. ನೀನು ಮಾತ್ರ ಮದುವೆ ಮಾಡಿಕೊಂಡು ಹಾಯಾಗಿ ಇರ್ತೀಯ, ನಾನು ಮಾತ್ರ ಯಾವುದೇ ರೀತಿಯ ಸುಖವನ್ನು ಅನುಭವಿಸದೆ ಆಫೀಸಿಗೆ ನನ್ನ ಜೀವನವನ್ನು ಮುಡುಪಾಗಿಡಬೇಕೇನೋ? ಬೀಳದೆ ಬೀಳದೆ ಲವ್ನಲ್ಲಿ ಬಿದ್ದೆ. ಆ ಫೀಲ್ ಕೆಲವು ದಿನಗಳ ಕಾಲ ಎಂಜಾಯ್ ಮಾಡೋಕ್ಕೆ ಬಿಡೋ ಎಂದನು ಅಳುಮುಖ ಇಟ್ಕೊಂಡು. ಗೌತಮ್ ಗಟ್ಟಿಯಾಗಿ ನಕ್ಕು, ಸರಿ ಬಿಡು, ಅಳ್ಬೇಡ, ಅವಳ ಜೊತೆ ಸ್ವಲ್ಪ ಹುಷಾರು, ಮತ್ತೆ ಹುಚ್ಚುಚ್ಚು ವೇಷಗಳು ಹಾಕಿ ಅವಳ ಕೈಯಲ್ಲೇ ಏಟುಗಳು ತಿನ್ಬೇಡ ಎಂದು ಹಾಸ್ಯ ಮಾಡಿದನು ಗೌತಮ್. ಹಾಂ ಸರಿ ಕಣೋ ಎಂದನು ಬುದ್ಧಿವಂತನ ಥರ. ಬಾಯ್, ಗುಡ್ ನೈಟ್ ಎಂದು ಕಾಲ್ ಕಟ್ ಮಾಡಿದನು ಗೌತಮ್. ಕಾರು ಪಾರ್ಕ್ ಮಾಡಿ ಒಳಗಡೆಗೆ ಬಂದನು ಗೌತಮ್. ಗೌತಮ್ಗೋಸ್ಕರ ಎದುರು ನೋಡುತ್ತಾ ಸೋಫಾದಲ್ಲೇ ನಿದ್ದೆ ಮಾಡಿದ್ದಳು ನಂದಿನಿ. ನಗುತ್ತಾ ಅವಳ ಬಳಿ ಬಂದು ಅವಳನ್ನ ಕೈಗಳಿಂದ ಎತ್ತುಕೊಂಡನು. ತಕ್ಷಣವೇ ಕಣ್ಣು ತೆರೆದ ನಂದಿನಿ, ಬಂದ್ಬಿಟ್ರಾ ಎಂದು ಪ್ರೀತಿಯಿಂದ ನೋಡುತ್ತಾ ಅವನ ಕತ್ತಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡಳು. ಲೇಟ್ ಆಗುತ್ತೆ ಅಂತ ಹೇಳ್ದೆ ತಾನೆ, ಮಲಗಿಕೊಳ್ಳದೆ ಯಾಕೆ ವೇಟ್ ಮಾಡ್ತಿದೀಯೇ? ನೀನಿಲ್ಲದೆ ನನಗೆ ಹೇಗೆ ನಿದ್ದೆ ಹಿಡಿಯುತ್ತದೆ ಎಂದಳು. ಸಣ್ಣದಾಗಿ ಗೌತಮ್ ನಕ್ಕು ಅವಳನ್ನ ಬೆಡ್ ಮೇಲೆ ಇಳಿಸಿ ಫ್ರೆಶ್ ಆಗಿ ಬಂದು ಬೆಡ್ ಮೇಲೆ ಮಲಗಿಕೊಂಡನು. ನಂದು, ಶಶಿ ಲವ್ವಲ್ಲಿ ಬಿದ್ದಿದ್ದಾನೆ ಎಂದು ಹೇಳಿದ ತಕ್ಷಣ ನಂದಿನಿ ತಲೆ ಎತ್ತಿ ಗೌತಮ್ ಕಡೆ ನೋಡಿ, ನಿಜನಾ? ಯಾರು ಆ ಲಕ್ಕಿ ಗರ್ಲ್ ಎಂದಳು ಸಂತೋಷದಿಂದ. ಪ್ರಿಯಾ, ಆ ಪ್ರದೀಪ್ ತಂಗಿ ಎಂದು ಹೇಳಿದ ತಕ್ಷಣ ನಂದಿನಿಯ ಮುಖ ಬಾಡಿ ಹೋಯಿತು. ಪ್ರಿಯಾನಾ? ಅವಳು ಒಪ್ಪಿಕೊಂಡಳ ಎಂದಳು. ಹಾ, ಮುಂಬೈಗೆ ಹೋಗಿ ಇವತ್ತೇ ಪ್ರಪೋಸ್ ಮಾಡಿದನು. ಡೆಸ್ಟಿನಿ ಯಾರನ್ನ ಹೇಗೆ ಒಂದು ಮಾಡುತ್ತೋ ಯಾರಿಗೂ ಗೊತ್ತಿಲ್ಲ. ಇಬ್ಬರು ಹ್ಯಾಪಿಯಾಗಿದ್ದರೆ ಅದೇ ಸಾಕು ಎಂದನು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ. ಅವರ ಮದುವೆಗೆ ಶಿವರಾಮ್ ಮಾವ, ಪ್ರದೀಪ್ ಒಪ್ಪಿಕೊಳ್ಳುತ್ತಾರಾ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದಳು. ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ಅವರಿಬ್ಬರಿಗೂ ಇಷ್ಟವಾದರೆ ಅವರ ಮದುವೆ ಯಾರ ಕೈಯಲ್ಲೂ ನಿಲ್ಲಿಸಲಾಗುವುದಿಲ್ಲ. ಅವನಿಗೆ ಈ ಫ್ರೆಂಡ್ ಇದ್ದಾನೆ ಎಂದನು ಗೌತಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.